ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಸದಾಕಾಲೇ ಕರದರ್ಶನ. ಆತ್ಮೀಯರೇ, ಈ ಒಂದು ಶ್ಲೋಕ ನಮ್ಮಮ್ಮ ನನಗೆ 3 ವರ್ಷದಲ್ಲಿ ಹೇಳಿಕೊಟ್ಟದ್ದು. ಅಮ್ಮ ಹೇಳಿಕೊಡುವಾಗ ಏನು ಹೇಳಿದ್ಲು? ಬೆಳಿಗ್ಗೆ ಎದ್ದ ಕೂಡಲೇ ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಸುಪ್ರಭಾತೆ ಕರದರ್ಶನಂ ಅಂತೀವಿ. ಅಂದರೆ ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಕೈಯನ್ನು ನಾವು ನೋಡಿಕೊಳ್ಬೇಕು ಅಂತ. ಯಾಕೆಂದರೆ ಅದರಲ್ಲಿ ತ್ರಿಮೂರ್ತಿಯರ ಪತ್ನಿಯರಾದ ಅಥವಾ ಲಕ್ಷ್ಮಿ ಅಂದರೆ ಹಣ, ಆಮೇಲೆ ಸರಸ್ವತಿ ಅಂತ ಹೇಳಿದರೆ ವಿದ್ಯೆ, ಆಮೇಲೆ ಗೌರಿ ಅಂದರೆ ಶಕ್ತಿ. ಈ ಒಂದು 3 ಶಕ್ತಿಗಳು ನಮ್ಮ ಕೈಯಲ್ಲೇ ಇದೆ. ಅಂದರೆ ಏನು, ನಮ್ಮ ಕೈಯಲ್ಲಿ ಎಲ್ಲವೂ ಇದೆ ಅಂತ. ಹಾಗೆ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ನೋಡಿ, ಜೀವನ ಶಿಕ್ಷಣ, education starts in the womb and ends in the tomb ಅಂತಾರೆ. ತಾಯಿಯ ಗರ್ಭದಲ್ಲಿ ಆರಂಭವಾದ ಶಿಕ್ಷಣ ಭೂತಾಯಿಯ ಗರ್ಭದಲ್ಲಿ ಮುಕ್ತಾಯ ಆಗ್ತದೆ ಅಂತ. ಅಂದರೆ ಹುಟ್ಟಿನಿಂದ ಸಾಯುವವರೆಗೂ ಶಿಕ್ಷಣ ಉಂಟು, ಕಲೀಲಿಕ್ಕುಂಟು. ಹಾಗೆ ನನಗೆ ಶಾಲೆ ಆದ ನಂತರ, ಅಲ್ಲ ಮನೆ ಆದ ನಂತರ ಶಾಲೆಯಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ ನನಗೆ ಲಿಲ್ಲಿ ಟೀಚರ್ ಅಂತಿದ್ರು. ಅವರು ಹೇಳಿಕೊಟ್ಟ ಹಾಡು ಇವತ್ತಿಗೂ ನೆನಪುಂಟು. ಯಾವುದು? ಆ ದೇವರು ನಮ್ಮ ತಂದೆಯೋ ಎರಡು ವರವ ಕೊಟ್ಟಿದ್ದಾನೆ, ಆ ದೇವರು ಕೊಟ್ಟ ವರಗಳು ಯಾವುವೆಂದರೆ, ಆ ದೇವರು ಕೊಟ್ಟ ವರಗಳು ಎರಡು ಪುಟ್ಟ ಕೈಗಳು, ಆ ದೇವರು ಕೊಟ್ಟ ಕೈಗಳು ಯಾವ ಕೆಟ್ಟ ಕೆಲಸವನ್ನು ಮಾಡಬಾರದು. ನೋಡಿ, ನನ್ನ ಟೀಚರ್ ಹೇಳಿಕೊಟ್ಟದ್ದು ಕೂಡ ಕೈಯನ್ನೇ ಕುರಿತು ಪ್ರಾರ್ಥನೆ ಮಾಡುವಂಥದ್ದು. ಮತ್ತಿನ್ನು ಸಮಾಜಕ್ಕೆ ಬಂದರೆ, ಸಮಾಜದಲ್ಲಿ ನಾವು ಈ ಸರ್ವಧರ್ಮ ಪ್ರಾರ್ಥನೆ ಅಂತ ಮಾಡ್ತೇವೆ. ಸರ್ವಧರ್ಮ ಪ್ರಾರ್ಥನೆ ಮಾಡುವಾಗ ಅಲ್ಲಿ ಸಮಾಜದಲ್ಲಿ ನಾವು ಎಲ್ಲರನ್ನು ಕರೆಸ್ತೇವೆ. ಯಾರು? ಎಲ್ಲ ಧರ್ಮಗಳು, ಹಿಂದೂ, ಕ್ರೈಸ್ತ, ಜೈನ, ಮುಸಲ್ಮಾನ ಎಲ್ಲರನ್ನೂ ಕರೆಸ್ತೇವೆ. ಅಲ್ಲಿಗೆ ಒಬ್ಬರು ಮೌಲ್ವಿ ಬರ್ತಾಯಿದ್ರು. ಮೌಲ್ವಿ ಹೇಳಿಕೊಟ್ಟ ಒಂದು, ಅವರು ಹೇಳಿದಂಥ ಮಾತು, ನಾವು ಪ್ರಾರ್ಥನೆ ಮಾಡುವಾಗ, ನಮಾಜ್ ಮಾಡುವಾಗ ನಮ್ಮ ಕೈಯನ್ನು ನೋಡಿಕೊಳ್ತೇವೆ ಅಂತ. ಅಂದರೆ ಏನು? ಕೈ ನೋಡಿ ಅಂದರೆ ನಮ್ಮ ಕೈಯಲ್ಲಿಯೇ ಎಲ್ಲವೂ ಉಂಟು ಅಂತ. ಅಂದರೆ ಇಡೀ ಜಗತ್ತು ನಮ್ಮ ಕೈಯಲ್ಲಿದೆ ಅಂತ ಆಯ್ತಲ್ವಾ? ಅಂದ್ರೇನು ಹೇಳ್ತೇವಲ್ಲ ನಾವು, ನಿಮ್ಮ ಕೈಯಲ್ಲಿ ನಾನೆಲ್ಲ ಕೊಟ್ಟಿದ್ದೇನೆ, ಉಳಿಸ್ಕೊಳ್ಳೋದು, ಬೆಳೆಸ್ಕೊಳ್ಳೋದು, ಹಾಳು ಮಾಡೋದು ಎಲ್ಲ ನಿಮ್ಮ ಕೈಯಲ್ಲಿದೆ ಅಂತ ಹೇಳ್ತಾರಲ್ವ? ಹಾಗೆಯೇ ಈಗ ಜಗತ್ತು ನಮ್ಮ ಕೈಯಲ್ಲಿದೆ. ಜಗತ್ತು ಅಂದರೆ ಎಂಥದ್ದು? ಇಡೀ ಪ್ರಪಂಚ ಅಂದರೆ ಎಂಥದ್ದು? ಅಲ್ಲಿರುವ ಜನರಲ್ವ? ಅಂತಹ ಒಂದು ಜನರನ್ನ ತುಂಬಿದಂತಹ ಒಂದು ಸಮಾಜ, ಒಂದು ಜೀವನ. ಅಂತಹ ಒಂದು ಜೀವನದಲ್ಲಿ ಈ ನಾನು ಹೇಳಿದಂತಹ ಮೂರು ಕೂಡ ನನಗೆ ನಮ್ಮ ಕೈಯಲ್ಲಿ, ನಿಮಗೆ ನಿಮ್ಮ ಕೈಯಲ್ಲಿ. ಅಂದರೆ ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ. ಭವಿಷ್ಯವನ್ನು ರೂಪಿಸಿಕೊಳ್ಳುವುದು ನಾವು ನಮ್ಮ ಕೈಯಲ್ಲಿ ಇರುವುದರಿಂದ ಆ ಕೈ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು.
ಆ ಕೈಯಲ್ಲಿ ಎಲ್ಲ ಪವಿತ್ರವಾದ ದೇವತೆಗಳಿದ್ದಾರೆ. ಆದ್ದರಿಂದ ಅದನ್ನು ಕೆಟ್ಟ ಕೆಲಸಕ್ಕೆ ಬಳಸಬಾರದು. ಪ್ರಾರ್ಥನೆ ಮಾಡುವಾಗ ನಾವು ನಮ್ಮ ಕೈಯನ್ನು, ಅಂದರೆ ನಮಗೆ ಅನ್ನ ಕೊಡುವಂಥ ಈ ಒಂದು ಅನ್ನ ತಿನ್ನಲಿಕ್ಕೆ, ಅನ್ನ ಬೆಳೆಯಲಿಕ್ಕೆ, ಅಕ್ಕಿ ಬೆಳೀಲಿಕ್ಕೆ, ಅನ್ನ ಬೇಯಿಸಲಿಕ್ಕೆ ಬಳಸಿಕೊಳ್ಳುವಂಥ ಈ ಒಂದು ಕೈ ಸದಾಕಾಲ ಸ್ವಚ್ಛವಾಗಿರಬೇಕು, ಸದಾಕಾಲ ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡಬೇಕು ಅನ್ನೋದು ಈ ಹಿಂದಿನವರ ಒಂದು ಅಭಿಪ್ರಾಯ. ನೋಡಿ, ಹಿಂದಿನವರಿಗೆ ಎಷ್ಟು ಒಳ್ಳೆಯ ಒಂದು ಕಲ್ಪನೆ ಇದೆ. ಸಂಪ್ರದಾಯದ ಜೊತೆ ಜೊತೆಗೆ ವೈಜ್ಞಾನಿಕ ಗುಣವನ್ನು ಕೂಡ ಅವರು ಅದರಲ್ಲಿ ತುಂಬಿಸಿರ್ತಾರೆ. ಹೀಗೆ ಇಡೀ ಭವಿಷ್ಯ ಏನಾಗಿದೆ, ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ. ನಾವು ಈಗ ಬಹುಶಃ 86 87ರಲ್ಲಿ ಶುರುವಾದದ್ದಿರ್ಬೋದು ಈ ಒಂದು ಪರಿಸರ ಕಾಳಜಿ ಅಂತ. ಈ ಪರಿಸರ ಕಾಳಜಿಯಲ್ಲಿ ಒಂದು ಚಿತ್ರ ಕೊಡ್ತಾ ಇದ್ರು. ನಾವು ಹೈಸ್ಕೂಲ್ನಲ್ಲೆಲ್ಲ ಅದನ್ನು ಮಕ್ಕಳಿಗೆ ಬರೆಸ್ತಾ ಇದ್ದು. ಏನು, ಎರಡು ಕೈಗಳು, ಎರಡು ಕೈಗಳ ಮೇಲೆ ಒಂದು ಭೂಮಿ, ಆ ಭೂಮಿಯಲ್ಲಿ ಒಂದು ಮರ, ಆ ಮರ ಭೂಮಿ ನಮ್ಮ ಕೈಯಲ್ಲಿ. ಅಂದರೆ ಏನು, ಪರಿಸರ ನಮ್ಮ ಕೈಯಲ್ಲಿದೆ, ಇಡೀ ಜಗತ್ತು ನಮ್ಮ ಕೈಯಲ್ಲಿದೆ ಅಂತ. ಹಾಗೆಯೇ ಆ ಒಂದು ಜಗತ್ತನ್ನು ನಾವು ನಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೇವೆ ಅಂದರೆ ನಮ್ಮ ಮುಂದಿನ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ. ಏನು ನಮ್ಮ ಭವಿಷ್ಯ? ಭವಿಷ್ಯ ಅಂದರೆ ಯಾರೋ ಇದು ಹೇಳುವಂಥ ಬುರುಡೆ ಪುರಾಣ ಅಂತಲ್ಲ ನಾನು ಹೇಳೋದು. ಭವಿಷ್ಯ ಅಂದರೆ ನಾವು ಮುಂದೆ ಏನು ಆಗಬೇಕು ಅನ್ನುವಂಥ ಕಲ್ಪನೆಯನ್ನು ನಾವೇ ಸೃಷ್ಟಿಸಿಕೊಳ್ಳುವಂಥದ್ದು. ಅಂತಹ ಭವಿಷ್ಯ ನಮ್ಮ ಕೈಲಿದೆ. ಇತ್ತೀಚೆಗೆ ಏನಾಗ್ತಿದೆ, ನಮ್ಮ ಭವಿಷ್ಯ ಒಂದು ರೀತಿಯಲ್ಲಿ ಯಾರ್ಯಾರದ್ದೋ ಒಂದು ರೀತಿಯ ಇದಕ್ಕೆ ಪ್ರಭಾವಕ್ಕೆ ಒಳಗಾಗಿ ಬದಲಾಗ್ತಾ ಹೋಗ್ತದೆ. ಅದರಲ್ಲೂ ಕೂಡ ಎರಡು ರೀತಿಯ ಭವಿಷ್ಯವನ್ನು ನಾವು ನೋಡ್ಬೋದು ಹಾಳಾಗಲಿಕ್ಕೆ ಕಾರಣಗಳು. ಒಂದು ಹೊರಗಿನ ಕಾರಣ, ಒಂದು ಒಳಗಿನ ಕಾರಣ. ಹೊರಗಿನ ಕಾರಣ ಏನಿರ್ಬೋದು? ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಧಾರ್ಮಿಕ ಇರ್ಬೋದು. ಇವರ ಒಂದು ಕಿತ್ತಾಟಗಳು, ಇವರ ಮೇಲಾಟ, ಇದರಲ್ಲಿ ಹೊಡೆದಾಟಗಳು, ಅಥವಾ ಅವರದ್ದೇ ಒಂದು ಸರಿ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ನಮ್ಮ ಮೇಲೆ ಹೇರಿದಾಗ ನಮ್ಮ ಭವಿಷ್ಯ ಏನೋ ಆಗೋಗ್ತದೆ. ಈಗ ಶಾಲೆಯಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡುವಾಗಲೂ ಅಷ್ಟೇ, ಅವರಿಗೆ ಹೊರಗಿನಿಂದ ಬರೋ ಒತ್ತಡದಿಂದ ಅವರೇನಾಗ್ಬಿಡ್ತಾರೆ, ಅವರ ಒಂದು ಧ್ಯೇಯ ತತ್ವ ಅದಕ್ಕೆ ಎಳ್ಳು ನೀರು ಬಿಡಬೇಕಾಗ್ತದೆ. ಆಗ ಅವರ ಭವಿಷ್ಯ ಹಾಳಾಗ್ತದೆ. ಇನ್ನೊಂದು ಆಂತರಿಕ. ಆಂತರಿಕ ಅಂದ್ರೇನು? ನಮ್ಮ ಒಳಗಿನದು, ಒಳಗಿನ ಬ್ರಹ್ಮ ಅಂತ ಹೇಳ್ತೇವಲ್ಲ, ಇಂತಹ ಒಂದು ಒಳಗಿನ ಇದಕ್ಕೆ ಸಮಸ್ಯೆಗೆ ಕಾರಣ ಏನು ಗೊತ್ತಾ? ನಮ್ಮಲ್ಲಿ ಅಭಿಮಾನ ಇಲ್ಲ. ನಮಗೆ ಎಲ್ಲದು ಯಾವುದ್ರ ಮೇಲೂ ಅಭಿಮಾನ ಇಲ್ಲ. ಈಗ ಹೆತ್ತವರಿರ್ಬೋದು, ಮಕ್ಕಳಿರ್ಬೋದು, ಅಥವಾ ಸಂಸಾರ ಇರ್ಬೋದು, ಯಾವುದ್ರಲ್ಲೂ ಯಾರ ಮೇಲೂ ಅಭಿಮಾನ ಇಲ್ಲ. ನಾನು ಅನ್ನೋದೊಂದೇ ಅಹಂ ಬಿಟ್ಟರೆ ಏನೂ ಇಲ್ಲ. ಹಾಗಾಗಿ ಏನಾಗ್ತದೆ, ಒಂದು ಆತ್ಮವಿಶ್ವಾಸದಲ್ಲೂ ಎರಡು ವಿಧಾನ ಇದೆ, ನೀವು ಕೇಳಿರ್ಬೋದು. ಶಂಕರಾಚಾರ್ಯರು ಏನು ಹೇಳಿದರು? ಅಹಂ ಬ್ರಹ್ಮೋಸ್ಮಿ ಅಂದರು. ಏನು ಅಹಂ ಬ್ರಹ್ಮೋಸ್ಮಿ ಅಂದರೆ? ಅಹಂ ಅಂದರೆ ನಾನು, ಬ್ರಹ್ಮೋಸ್ಮಿ ಅಂದರೆ ಬ್ರಹ್ಮ, ನಾನೇ ಪರಮಾತ್ಮ, ನಾನೇ ಬ್ರಹ್ಮ, ನಾನೇ ದೇವರು ಅಂತ. ಏನಿದರ ಅರ್ಥ? ಅರ್ಥ ಇಷ್ಟೇ, ಆತ್ಮ ಇದೆಯಲ್ಲ, ಆ ಆತ್ಮ ಸಾಕ್ಷಿ ಇದೆಯಲ್ಲ, ಅದರಷ್ಟು ದೊಡ್ಡ ದೇವರು ಬೇರೆ ಯಾವುದಿಲ್ಲ. ನಮ್ಮ ಆತ್ಮವೇ ನಮಗೆ ಪರಮಾತ್ಮ. ಆಗ ನಾವು ಏನು ಮಾಡ್ತೇವೆ? ತನ್ನಂತೆ ಪರರ ಬಗೆದೊಡೆ ಅನ್ನುವಂಥ ರೀತಿಯಲ್ಲಿ ನಾವೇನು ಮಾಡ್ತೇವೆ? ಆತ್ಮಸಾಕ್ಷಿಗೆ ಸರಿಯಾಗಿ ಜೀವನವನ್ನು ನಡೆಸ್ತೇವೆ. ಆತ್ಮಸಾಕ್ಷಿಗೆ ಸರಿಯಾಗಿ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ತೇವೆ. ಇನ್ನೊಂದು, ಕನಕದಾಸರು ಅವರು ಹೇಳಿದಂಥ ಮಾತು ನಿಮ್ಗೆ ಗೊತ್ತುಂಟು. ಏನು ಹೇಳಿದರು? ಶಿಷ್ಯರನ್ನು ಗುರುಗಳು ಕೇಳಿದ್ರಂತೆ, ಯಾರು ಸ್ವರ್ಗಕ್ಕೆ ಹೋಗ್ಬೋದು ಅಂತ. ಎಲ್ಲರೂ ಅವರು ಅಡ್ಡ ಪಟ್ಟಿ ಹಾಕ್ಕೊಂಡವರು, ಉದ್ದನಾಮ ಹಾಕ್ಕೊಂಡವರು, ಜರಿ ಪಂಚೆ ಹಾಕ್ಕೊಂಡವರು, ಶಾಲ್ ಹಾಕ್ಕೊಂಡವರು, ಎಲ್ಲರೂ ನಾನು ಹೋಗ್ಬೋದು ನಾನು ಹೋಗ್ಬೋದು ಅಂತೇಳಿ ಅಂದುಕೊಂಡ್ರಂತೆ. ಆದರೆ ಯಾರಿಗೂ ಧೈರ್ಯ ಇರಲಿಲ್ಲ ಗುರುಗಳ ಎದುರಿನಲ್ಲಿ ಹೇಳಲಿಕ್ಕೆ. ಅವಾಗ ಹಿಂದೆ ಕೂತ್ಕೊಂಡಂತಹ ಕನಕದಾಸರು, ಕುರುಬ, ನಿಮ್ಗೆ ಗೊತ್ತಿರೋ ಹಾಗೆ ನಮ್ಗೆ ಗೊತ್ತಿರೋ ಹಾಗೆ ಕುರುಬ, ಒಂದು ಕಂಬಳಿಯನ್ನು ಹೊತ್ತುಕೊಂಡಿರುವಂತಹ ಕುರುಬ ಏನು ಹೇಳಿದಂತೆ, ಎದ್ದು ನಿಂತು ಹೇಳಿದಂತೆ, ಗುರುಗಳೇ, ನಾನು ಹೋದರೆ ಸ್ವರ್ಗಕ್ಕೆ ಯಾರು ಬೇಕಾದರೂ ಹೋಗ್ಬೋದು ಅಂತ. ಅಷ್ಟು ಹೇಳಿದ ಕೂಡಲೇ ಎಲ್ಲರ ಮುಖ ಹಿಂದೆ ತಿರುಗಿತಂತೆ. ಅರೆ, ಈ ಕುರುಬ, ಈ ಬಡವ, ಇವನು ಹೋಗ್ತಾನ ಸ್ವರ್ಗಕ್ಕೆ, ನಮ್ಮಂತಹ ಎಲ್ಲ ವೇದ ಪಾರಂಗತರ ನಮಗಾಗದೇ ಇದ್ದದ್ದು ಇವನಿಗಾಗ್ತದ ಅಂತ. ಆಗ ಗುರುಗಳು ಹೇಳಿದ್ರಂತೆ ಎಲ್ಲ ಶಿಷ್ಯರನ್ನು ಕುರಿತು, ನೋಡಿ ಕನಕದಾಸರು ಹೇಳಿದ ಮಾತು ಅರ್ಥ ಆಯ್ತಾ ನಿಮಗೆ ಅಂತ. ಎಲ್ಲರೂ ಹೇಳಿದ್ರಂತೆ, ಹೇಗೆ ಗುರುಗಳೇ, ಅವನು ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಅವನೇನು ಓದಿದ್ದಾನ ಅಥವಾ ಯಾವುದಾದ್ರೂ ಪುರಾಣಗಳನ್ನು ಅಭ್ಯಾಸ ಮಾಡಿದ್ದಾನ ಅಥವಾ ವೇದಗಳನ್ನು ಯಾವುದಾದ್ರೂ ಅಭ್ಯಾಸ ಮಾಡಿದ್ದಾನ, ಅವನೇಗೆ ಹೋಗ್ತಾನೆ ಅಂತ. ಆಗ ಗುರುಗಳು ಹೇಳಿದ್ರಂತೆ, ಶಿಷ್ಯರೇ, ನೀವು ಮೂರ್ಖತನದಲ್ಲಿ ಮಾತಾಡ್ತಾ ಇದ್ದೀರಿ. ಕನಕದಾಸರು ಹೇಳಿದ್ದೇನು ಗೊತ್ತುಂಟಾ? ನಾನು ಹೋದರೆ ಸ್ವರ್ಗಕ್ಕೆ ಯಾರು ಹೋಗ್ಬೋದು ಅಂದರೆ, ನಾನು ಅಂದರೆ ನಾನು ಅನ್ನುವಂಥ ಅಹಂಕಾರ. ಯಾರ ಅಹಂಕಾರವನ್ನು ಬಿಡ್ತಾರೋ ಅವರು ಖಂಡಿತ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಿದ್ದು ಅಂತ. ಅವಾಗ ಶಿಷ್ಯರೆಲ್ಲ ತಲೆ ತಗ್ಗಿಸಿದ್ರಂತೆ. ಹಾಗೆ ಈ ಅಹಂ ಅನ್ನೋದಿದೆಯಲ್ಲ, ಅದು ಎರಡರ್ಥದಲ್ಲಿ ಬರ್ತದೆ. ಒಂದು ಶಂಕರಾಚಾರ್ಯರ ಆತ್ಮವಿಶ್ವಾಸ, ಅದು ನಮಗೆ ಬೇಕು. ಕನಕದಾಸರ ಹೇಳಿದ ಅಹಂ ಇದೆಯಲ್ಲ, ಅದು ನಮಗೆ ಅವರು ಹೇಳಿದ ಹಾಗೆ, ಕನಕದಾಸರು ಹೇಳಿದ ಹಾಗೆ ಅದು ನಮಗೆ ಬೇಡ, ಅದು ಬಿಟ್ಟರೆ ಮಾತ್ರ ನಾವು ಏನು ಸಜ್ಜನರಾಗ್ತೇವೆ ಅನ್ನುವಂಥದ್ದು. ಇಂತಹ ಏನಿರಬೇಕು ನಮಗೆ, ಅಹಂ ಅಲ್ಲಿ ಪ್ರಧಾನ ಆಗಿಲ್ಲ ಅವರ ಪ್ರಕಾರ. ಅಲ್ಲಿ ಏನಾಗಿದೆ, ಆತ್ಮವಿಶ್ವಾಸ ಬೇಕು ಅನ್ನೋದನ್ನು ಇಬ್ಬರು ಹೇಳಿದ್ದಾರೆ.
ನೋಡಿ, ಎಷ್ಟು ಧೈರ್ಯದಲ್ಲಿ ಅವರು ಹೇಳಿದರು ಕನಕದಾಸರು, ನಾನು ಹೋದರೆ ಯಾರೋ ಹೋಗ್ಬೋದು ಅಂತ. ಅದರ ಅರ್ಥ ಇಷ್ಟೇ, ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ ಅದು. ಹಾಗೆಯೇ ನಮಗೆ ಭವಿಷ್ಯದಲ್ಲಿ ನಾವು ನಮ್ಮನ್ನು ರೂಪಿಸ್ಕೊಳ್ತೇವೆ ಅನ್ನುವಂತಹ ಆತ್ಮವಿಶ್ವಾಸ ಇರಬೇಕು. ಆದ್ದರಿಂದ ನಮ್ಮ ಕೈಯಲ್ಲಿ ಕೊಟ್ಟಂತಹ ಈ ಒಂದು ಭವಿಷ್ಯವನ್ನು ಒಳ್ಳೆಯದನ್ನಾಗಿ ಮಾಡಿಕೊಳ್ಳುವ ಅಥವಾ ಕೆಟ್ಟದ್ದನ್ನಾಗಿ ಮಾಡಿಕೊಳ್ಳುವ ಎರಡದು ಕೂಡ ನಮ್ಮದಾಗಿದೆ. ಆತ್ಮೀಯರೇ, ದಯಮಾಡಿ ನಾವು ಆತ್ಮವಿಶ್ವಾಸದಿಂದ ಹೋಗುವ. ನಮಗೆ ದೇವರು ಕೊಟ್ಟಂತಹ ಈ ಒಂದು ಭವಿಷ್ಯವನ್ನು, ಹಿರಿಯರು ಕೊಟ್ಟ ಭವಿಷ್ಯವನ್ನು ಒಟ್ಟಿನಲ್ಲಿ ನಾವು ಚೆನ್ನಾಗಿ ಬಳಸಿಕೊಳ್ಳುವ, ಚೆನ್ನಾಗಿ ಬೆಳೆಸಿಕೊಳ್ಳುವ, ನಮ್ಮ ಭವಿಷ್ಯ ಒಳ್ಳೆಯದಾಗಲಿ ಅಂಥೇಳಿ ಅದೇ ಕೈಯನ್ನು ನಿಮಗೆ ಮುಗಿತೇನೆ. ಎಲ್ಲರಿಗೂ ನಮಸ್ಕಾರ.